Madam, please, please, madam. Please.
Thank you, thank you. Honour.
ಮಕ್ಕಳಿಗೆ ಅನುಕೂಲ, ಓದಲಿಕ್ಕೆಲ್ಲ ತುಂಬ.
ಡಿಜಿಟಲ್ ನೀವು ಒಂದಷ್ಟು ಫೈರ್ ವಾಲ್ ಹಾಕ್ಬೇಕು ಇದಕ್ಕೆ. ಇಲ್ಲಿ ಎಲ್ಲೆಲ್ಲೂ ಎಕ್ಸೆಸ್ ಇರಬಾರ್ದು ಅಲ್ಲ, we need to have firewall.
ಅದು ಹಾಕ್ಸಿದ್ದೀರಾ?
ಈ ಬುಕ್ಸ್ ಎಲ್ಲ ಸ್ಟೋರ್ ಮಾಡಿ.
ಅಲ್ಲಪ್ಪ, ಬೇರೆ ಇಂಟರ್ನೆಟ್ ಫೆಸಿಲಿಟಿ ಇದ್ರೆ ಮಕ್ಕಳು ಬೇರೆ ಬೇರೆ ಬ್ರೌಸ್ ಮಾಡ್ತಾರೆ.
ಎಲ್ಲ.
ಅದಕ್ಕೊಂದು ಫೈರ್ ವಾಲ್ ಅಂತ ಬರುತ್ತೆ. ಯಾವ್ದಾದ್ರು ನೀವು ಸಾಫ್ಟ್ವೇರ್ ಅವ್ರನ್ನ ಕರ್ಕೊಂಡ್ರೆ ಅವ್ರು ಬಂದು ಅದು ಬ್ಲಾಕ್ ಮಾಡ್ತಾರೆ, ಆ ವೆಬ್ಸೈಟ್ಸ್ಗಳು ಬ್ಲಾಕ್ ಆಗ್ತಾರೆ. They can ಬರೀ ಎಜುಕೇಶನ್ ರಿಲೇಟೆಡ್ ಮಾಡ್ತಾರೆ.
ಆ ಥರ
ಮಾಡಿಸಿದ್ದೀವಿ ಸರ್.
ಫೈನ್.
ಮಾಡ್ಸಿದ್ದೀರಾ?
ಫೈನ್.
ಜ್ಞಾನವನ್ನ ಬೆಳಕಿಗೆ ಹೋಲಿಸ್ತೀವಿ. ಕಾರಣ ಏನು ಅಂದ್ರೆ, ಬೆಳಕಿದ್ದಲ್ಲಿ ಕತ್ತಲೆಯ ಭಯ ಇಲ್ವಲ್ಲ, ಆ ಕಾರಣಕ್ಕೆ ಜ್ಞಾನ ಇದ್ದಾಗ ಮಾತ್ರ ನಮ್ಮೆಲ್ಲರ ಬದುಕಿನ ಬೆಳಕು ಸಾಧ್ಯ ಆಗುತ್ತೆ ಅನ್ನೋದು ನಂಬುಗೆ.
ಹೇಳಿ ಹೇಳಿ, ಸಾಕಾಗಬೇಕು ಈಗ ನಾನು.
ಅದಕ್ಕಾಗಿ ತನ್ನ ಬದುಕಿಡೀ ಸಮಾಜಕ್ಕೋಸ್ಕರ ತನ್ನನ್ನು ತಾನು ಅರ್ಪಿಸಿಕೊಂಡಂತಹ
60 ಲಕ್ಷಗಳ ವೆಚ್ಚದಲ್ಲಿ ನಿರ್ಮಾಣ ಆಗಿರುತ್ತೆ. ಸೊ ಸುಮಾರು ವರ್ಷಗಳಿಂದ ಭವನದಲ್ಲಿ ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರಲಿಲ್ಲ. ಸೊ ಈಗ ಇದೊಂದು ಪರೀಕ್ಷಾ ಕೇಂದ್ರವಾಗಿ ಮತ್ತೆ ಮಾಹಿತಿ ಕೇಂದ್ರವಾಗಿ ಯಾಕೆ ಮಾಡಬಾರ್ದು ಅಂತೇಳಿ ಸುಮಾರು ಒಂದು 6 ತಿಂಗಳುಗಳಿಂದ ಪ್ರಯತ್ನವನ್ನ ಪಟ್ಟು ಸೊ ಈ ಒಂದು ಹಂತಕ್ಕೆ ತಂದಿದ್ದೇವೆ ಇವತ್ತು. ಸೊ ಪ್ರಮುಖವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು ಕ್ರಮವನ್ನು ಉದ್ಘಾಟಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರ್ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಅವರು ಪಂಕ್ಚುಯಾಲಿಟಿ, ಟೈಮ್ ಮ್ಯಾನೇಜ್ಮೆಂಟು ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾನೇ ಇದಾಗುತ್ತೆ. ನಾನು ತುಂಬಾನೇ ಇನ್ಸ್ಪೈರ್ ಆಗಿದ್ದೀನಿ ಸರ್ರಿಂದ. ಆಕ್ಚುಲಿ ಇವತ್ತು 10:30ಗೆ ಮಳವಳ್ಳಿನಲ್ಲಿ ಕಾರ್ಯಕ್ರಮ ಇತ್ತು. ಮಕ್ಕಳು ಬರ್ತಾರೆ ಮತ್ತೆ ಅವರ ಗುರುಗಳು ಹೇಮಚಂದ್ರ ಸರ್ ಬಂದೇ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಒಂದು ಆಶಯ ನುಡಿಯನ್ನ ಹಾಡಬೇಕು ಅಂತೇಳಿ ಬಂದಿದ್ದಾರೆ. ಸೊ ಅದಕ್ಕೆ ನನ್ನ ಇಲಾಖೆ ಪರವಾಗಿ ಮತ್ತೆ ಎಲ್ಲ ನನ್ನ ವಿದ್ಯಾರ್ಥಿಗಳ ಪರವಾಗಿ ಸಾಹೇಬರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬರಲಿಕ್ಕೆ ಮಾನ್ಯ ಸಾಹೇಬರ ಮಾರ್ಗದರ್ಶನವೇ ಕಾರಣ. ತಮಗೆ ಎಷ್ಟೇ ಕಾರ್ಯ ಒತ್ತಡ ಇದ್ರೂ ಸಹ ಸಾಹೇಬರು ಬೆಳಿಗ್ಗೆ ಸಂಜೆ ಎರಡು ಟೈಮು ಸಹ VC ತಗೊಳ್ತಾ ಇದ್ರು. ಮಧ್ಯಾಹ್ನ ಎಲ್ಲ ಆಫೀಸರ್ಸ್ಗೂ ಗ್ರೂಪ್ ಟಾಕ್ ಮಾಡ್ತಾ ಇದ್ರು. ಎವ್ರಿ 1 ಅವರ್ ನಮಗೆ ಮಾಹಿತಿ ಕೊಡ್ತಾ ಇದ್ರು. ಇಷ್ಟು ಸರ್ವೆ ಆಗಿದೆ, ಇಷ್ಟು ಸರ್ವೆ ಆಗಬೇಕು, ಇಂಥ ಜಿಲ್ಲೆ ಇಂಥ ತಾಲೂಕು ಕಡಿಮೆ ಇದೆ ಅಂತೇಳಿ ಹೇಳ್ತಾ ಇದ್ರು. ಸೊ ಅವರ ಸತತ ಪ್ರಯತ್ನದಿಂದಾಗಿ ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನವನ್ನ ಬರಲಿಕ್ಕೆ ಸಾಹೇಬರು ಅತ್ಯಮೂಲ್ಯವಾದಂತಹ ಒಂದು ಸಲಹೆ ಮಾರ್ಗದರ್ಶನವನ್ನು ಕೊಟ್ಟರು. ಸೊ ಅವರಿಗೆ ನಮ್ಮೆಲ್ಲ ಮಂಡ್ಯ ಜಿಲ್ಲೆ ಜನತೆಯ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ. ಕಾರ್ಯನಿರ್ವಹಿಸೋದಕ್ಕೆ ಸಾಹೇಬರಿಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದಲೂ ಸಹ ಅವಾರ್ಡ್ ಬಂದಿದೆ. ಜೊತೆಗೆ ಹೊಸದಾಗಿ ಮಿಮ್ಸ್ ಅಲ್ಲಿ ಒಂದು ಆರೋಗ್ಯ ಧಾಮ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಸಾಹೇಬರು ಹಮ್ಮಿಕೊಂಡಿದ್ದಾರೆ. ನಿರಾಶ್ರಿತರಾದಂತರಿಗೆ ಆಶ್ರಯವನ್ನ ಕಲ್ಪಿಸುವಂತದ್ದು ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಆಗಿರುತ್ತೆ. ಜೊತೆಗೆ CSR fund ಅನ್ನ ಬಳಸಿಕೊಂಡು ಹೃದಯ ವೈಶಾಲ್ಯತೆ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಸಹ ಸಾಹೇಬರು ಜಾರಿಗೊಳಿಸಿದ್ದಾರೆ. ಸೊ ಇದರಲ್ಲಿ ಸುಮಾರು ಗ್ರಾಮೀಣ ಭಾಗದಲ್ಲಿ ಹೃದಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಎಕ್ವಿಪ್ಮೆಂಟ್ ಗಳಿರೋದಿಲ್ಲ ಅಲ್ಲಿ. ಸೊ ಅಂತವುಗಳನ್ನ PHC ಗಳಿಗೆ ಮತ್ತೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳಿಗೆ ಒದಗಿಸ್ಕೊಡೋದ್ರ ಮುಖಾಂತರ ಸುಮಾರು ಒಂದು 27,000 ಜನರು ಇದರ ಒಂದು ಪ್ರಯೋಜನವನ್ನ ಪಡ್ಕೊಂಡಿದ್ದಾರೆ. ಸೊ ಇದು ನಮ್ಮ ಸಾಹೇಬರ ಒಂದು ಹೃದಯ ವೈಶಾಲ್ಯತೆಗೆ ಇದು ಒಂದು ಉದಾಹರಣೆ ಅಂತ ನಾನು ಹೇಳಿಕೆ ಭಾವಿಸ್ತೇನೆ. ಜೊತೆಗೆ ಗ್ರಾಮೀಣದ ಜೊತೆಗೆ ಇನ್ನು ಕಂದಾಯ ವಿಷಯಗಳಲ್ಲಿ ಇಡೀ ರಾಜ್ಯದಲ್ಲೇ ಮೊದಲು ಜಿಲ್ಲೆ 19ರಿಂದ 20 ಪ್ಲೇಸ್ ಅಲ್ಲಿ ಇರ್ತಾ ಇತ್ತು. ಆದ್ರೆ ಈಗ 1ರಿಂದ 5ನೇ ಪ್ಲೇಸ್ ಒಳಗಡೆ ನಮ್ಮ ಜಿಲ್ಲೆ ಇದೆ ಅಂತಂದ್ರೆ ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳೇ ಕಾರಣ ಅಂತ ಹೇಳ್ತೀನಿ. ಸೊ ವೈಯಕ್ತಿಕವಾಗಿ ಸಾಹೇಬರು ಎಲ್ಲರಿಗೂ ಸಹ ಇನ್ಸ್ಪೈರ್ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಅವರನ್ನ ಇಲ್ಲಿ ಕರೆದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸ್ತಾ ಇರೋದು ನನ್ಗಂತೂ ತುಂಬಾನೇ ಹೆಮ್ಮೆ ಇದೆ ಅಂತೇಳಿ ನಾನು ಹೇಳ್ತೀನಿ. ಸೊ ಹಾಗಾಗಿ ಮತ್ತೊಮ್ಮೆ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ವಿದ್ಯಾರ್ಥಿ ನಿಲಯಗಳಲ್ಲಿ ಅಧ್ಯಯನ ಮಾಡ್ತಾ ಇರುವಂತ ನೂರಾರು ಮಕ್ಕಳಿಗೆ ಇದು ನಿಜವಾದಂತ ಒಂದು ಜ್ಞಾನದ ಆಶ್ರಯ ತಾಣ ಆಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ ನಾವು ದಿವಂಗತ ಡಿ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದ್ದೇವೆ. ನನಗೆ ಯಾವಾಗಲೂ ಕೂಡ ಎಲ್ಲೇ ಹೋದ್ರೂ ಕೂಡ ಹೆಮ್ಮೆ ಅನ್ಸೋದೇನಂತ ಹೇಳಿದ್ರೆ, ನಾನು ಒಬ್ಬ BCM ವಿದ್ಯಾರ್ಥಿ ನಿಲಯದ ನನ್ನ ಇಡೀ ಶಿಕ್ಷಣವನ್ನ, ಇಡೀ ವಿದ್ಯಾರ್ಥಿ ಜೀವನವನ್ನ ನಾನು ಕಳೆದಿರೋದು ಎಲ್ಲಿ ಅಂದ್ರೆ ಮನೆಯಲ್ಲ, ನಾನು BCM hostel. ಹಾಗಾಗಿ ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಗೆ BCM ವಿದ್ಯಾರ್ಥಿ ನಿಲಯ ನನ್ನ ಬದುಕಿನ ದೇವಾಲಯ ಅಂತ ಹೇಳ್ತಾ ಇರ್ತೇನೆ. ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿ ನಿಲಯ ಅದು ಕೇವಲ ಕಲ್ಲಿನ ಕಟ್ಟಡ ಆಗಲಿ, ಸಿಮೆಂಟ್ ಇಟ್ಟಿಗೆಯಲ್ಲಿ ಕಟ್ಟಡ ಅಂತ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಅದು just it like a building ಅನ್ಸುತ್ತೆ ಅಷ್ಟೇ. ನಮ್ಗೆ ನೋಡೋರಿಗೆ ಇದೊಂದು ಬಿಲ್ಡಿಂಗ್ ಅನ್ಸುತ್ತೆ. ಆದ್ರೆ ಅದು ಒಳಗಡೆ ಕುತ್ಕೊಂಡಾಗ ನಾವು ಆತ್ಮಾವಲೋಕನವನ್ನು ಮಾಡ್ಕೊಂಡಂತ ಸಂದರ್ಭದಲ್ಲಿ ನಮಗೆ ಮೂರು ಅಂಶಗಳು ಬರುತ್ತೆ. ಒಂದು ಅನ್ನ, ಇನ್ನೊಂದು ಆಶ್ರಯ, ಇನ್ನೊಂದು ಅಕ್ಷರ. ಈ ಮೂರನ್ನೂ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಯಾವುದೇ ದೇವಾಲಯಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಾವು ಅದನ್ನು ಸರಿಯಾಗಿ ಬಳಸ್ಕೊಂಡು ಓದಿ ಒಂದು ಉನ್ನತ ಸಾಧನೆ ಮಾಡಿದ್ರೆ definitely it becomes real temple in our life. ಹಾಗಾಗಿ ಈ ಮೂರನ್ನು, ಅನ್ನ, ಅಕ್ಷರ, ಆಶ್ರಯ ಮೂರನ್ನು ಕೂಡ ಉಚಿತವಾಗಿ ಕೊಡ್ತಾ ಇರೋದ್ರಿಂದ ಅವೆಲ್ಲವನ್ನೂ ನಾನು ಉಚಿತವಾಗಿ ಪಡೆದು ಜೀವನದಲ್ಲಿ ಏನೂ ಸಾಧನೆ ಮಾಡಲಿಲ್ಲ ಅಂದ್ರೆ ನಾವು ಸಾರ್ಥಕತೆ ಬದುಕನ್ನ ಕಟ್ಕೊಳ್ಳಿಕ್ಕಾಗೋದಿಲ್ಲ. ಎಲ್ಲೋ ಒಂದ್ ಕಡೆ ಇಂಥ ವ್ಯವಸ್ಥೆಗೆ, ಉಚಿತವಾಗಿ ಕೊಡ್ತಾ ಇರುವಂತ ವ್ಯವಸ್ಥೆಗೆ ದ್ರೋಹ ಮಾಡ್ದಂಗಾಗತ್ತೆ. ನೀವೆಲ್ಲರೂ ಕೂಡ ಇಂಥ ವಿದ್ಯಾರ್ಥಿ ನಿಲಯದಲ್ಲಿ ಓದ್ತಾ ಇರೋದ್ರಿಂದ ವಿಶೇಷವಾದಂತ ಪ್ರೀತಿಯನ್ನ, ವಿಶೇಷವಾದಂತ ಗೌರವವನ್ನ ವಿದ್ಯಾರ್ಥಿ ನಿಲಯದ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಇದು ನಾನು ಮೊದಲು ಕಿವಿ ಮಾತು ಹೇಳ್ತಾ ಇರೋಂಥದ್ದು. ಸಾಮಾಜಿಕ ನ್ಯಾಯದ ಅಧಿಕಾರರಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಬಹುದೊಡ್ಡ ಆಶಾಕಿರಣ ಅಂತ ಹೇಳಿದ್ರೆ ದಿವಂಗತ ದೇವರಾಜ್ ಅರಸು ಅವರು. ಅವರು ಅವತ್ತು ಕಂಡಂತ ಕನಸು ಪ್ರಕಾರ ಹಾಸ್ಟೆಲ್ ಕಟ್ಟಲಿಲ್ಲ ಅಂದ್ರೆ ನಾವ್ ಯಾರೂ ಇವತ್ತು ವಿದ್ಯಾರ್ಥಿ ನಿಲಯಗಳಲ್ಲಿ ಓದುವಂತ ಅವಕಾಶಗಳು ಇರ್ತಿರ್ಲಿಲ್ಲ. ಅವತ್ತು ಹುಟ್ಟಿ ಹಾಕಿದಂತ BCM ವಿದ್ಯಾರ್ಥಿ ನಿಲಯದ ಪರಿಕಲ್ಪನೆಯಲ್ಲಿ ಸಾವಿರಾರು ಮಕ್ಕಳು, ಲಕ್ಷಾಂತರ ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತು ತಮ್ಮ ಬದುಕನ್ನ ರೂಪಿಸ್ಕೊಂಡಿದ್ದಾರೆ. ಹಾಗಾಗಿ ಗ್ರಾಮೀಣ ಪ್ರತಿಭೆಗಳು ನಿಜವಾಗಿ ಎಲ್ಲಾದ್ರೂ ಅರಳಕ್ ಸಾಧ್ಯ ಅಂದ್ರೆ ಅದು ವಿದ್ಯಾರ್ಥಿ ನಿಲಯಗಳಲ್ಲಿ ಮಾತ್ರ. ಅದನ್ನ ಸದುಪಯೋಗವನ್ನು ತಾವೆಲ್ಲ ಪಡಿಸ್ಕೋಬೇಕು ಅನ್ನೋದು ನನ್ನ ಮೊದಲೇ ವಿನಂತಿಯನ್ನು ತಮ್ಗೆಲ್ಲರೂ ಕೂಡ ಹೇಳ್ತೇನೆ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತೇಳಿ ಮಾಹಿತಿ ವಿನಿಮಯ ಮತ್ತು ಕಾರ್ಯಾಗಾರಗಳನ್ನು ಸತತವಾಗಿ ಹಮ್ಮಿಕೊಳ್ಳುವ ಒಂದು ನಿಟ್ಟಿನಲ್ಲಿ ಆ ಉದ್ಘಾಟನೆ ಆಗ್ತಾ ಇದೆ. ಬಹಳ ಒಂದು ಸಂತೋಷದ ವಿಷಯ. ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ನೀವೆಲ್ಲ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡು, ನಾನು ಸಹಿತ ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸ್ ಮಾಡಿ ಉನ್ನತ ಹುದ್ದೆಗೆ ಏರ್ತೀನಿ ಅನ್ನುವ ಕನಸು ಕಟ್ಟಿಕೊಂಡು ನೀವೆಲ್ಲ ಬಂದಿದ್ದೀರಿ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಕಷ್ಟು ವಿಷಯವಾಗಿ ತಮಗೆಲ್ಲ ಹೇಳಿದ್ದಾರೆ. ನಾನು ಎರಡೇ ಮಾತು ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ತಾವೆಲ್ಲ ಸ್ಪರ್ಧಾತ್ಮಕ ಒಂದು ಯುಗದಲ್ಲಿ ಬದುಕ್ತಾ ಇದ್ದೀರಿ. ನಾವು ಒಂದು 20 ವರ್ಷ ಹಿಂದೆ, 15-20 ವರ್ಷ ಹಿಂದೆ ನಾವು ಓದುವ ಒಂದು ಸಂದರ್ಭದಲ್ಲಿ ಏನು ಸ್ಪರ್ಧೆ ಇತ್ತು, ಅದಕ್ಕಿಂತ ಸಾಕಷ್ಟು ಹೆಚ್ಚಿನ ಒಂದು ಸ್ಪರ್ಧಾತ್ಮಕ ಜಗತ್ತು ಈಗ ಸೃಷ್ಟಿಯಾಗಿದೆ. ಈಗ ಯಾವುದೋ ಒಂದು ಪೋಸ್ಟ್ ಹುದ್ದೆಗೆ ಕರೆದ್ರೆ ಒಂದು 100 ಪೋಸ್ಟ್ ಇದ್ರೆ ಒಂದು 10 ಲಕ್ಷ ಜನ, 15 ಲಕ್ಷ ಜನ ಅಪ್ಲೈ ಮಾಡ್ತಾರೆ ಪರೀಕ್ಷೆಗಳಿಗೆ. ಸೊ ಅಷ್ಟೊಂದು ಕಾಂಪಿಟೇಷನ್ ಇದೆ. ಮತ್ತೆ ಹಿಂದೆ ಎಲ್ಲೋ ಒಬ್ರು ಓದ್ತಾ ಇದ್ರು, ಯಾವನೋ ಒಬ್ನು ಸ್ವಲ್ಪ ಚೆನ್ನಾಗಿರೋನು ಓದಿ ಪಾಸ್ ಮಾಡ್ತಾ ಇದ್ರು. ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ ಅಂತವ್ರಿಗೆ ಸಕ್ಸಸ್ ಗ್ಯಾರಂಟಿ ಇತ್ತು. ಆದ್ರೆ ಈಗ ಹೇಗಾಗಿದೆ ಅಂತಂದ್ರೆ, ಹಾರ್ಡ್ ವರ್ಕ್ ಮಾಡೋರು ಬಹಳ ಜನ, ಜಾಣರಿದ್ದವರು ಬಹಳ ಜನ, ಆದ್ರೂ ಸಹಿತ ಎಲ್ಲರಿಗೂ ಸಕ್ಸಸ್ ಸಿಗೋದಿಲ್ಲ. ಹೀಗಾಗಿ ಯಾರು ನಿರಂತರವಾದ ಒಂದು ಪ್ರಯತ್ನ ಮಾಡ್ತಾರೆ, ಯಾರಿಗೆ ತಾಳ್ಮೆ ಇದೆ, ಸತತವಾದ ಒಂದು ಶ್ರದ್ಧೆಯಿಂದ ಯಾರು ಓದ್ತಾರೆ ಅಂತವ್ರಿಗೆ ಮಾತ್ರ ಈ ಒಂದು ಪರೀಕ್ಷೆಗಳಲ್ಲಿ ಒಂದು ಕ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯ ಇದೆ.
ದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರ.
ಪ್ರದಾತೆ ವಿದ್ಯಾದೇವತೆ ಬುದ್ಧಿ ಪ್ರದಾತೆ ವಿದ್ಯಾಮಾತೆ ಮೋದಿತೆ.